ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಇಂದು ರಾಷ್ಟ್ರಪತಿ ಭೇಟಿಯಾಗಲಿರುವ ಸಿಎಂ, ಬಾಕಿ ವಿಧೇಯಕಗಳ ಅಂಕಿತಕ್ಕೆ ಮನವಿ ಸಲ್ಲಿಸಲಿರುವ ಸಿದ್ದರಾಮಯ್ಯ. ಗುಜರಾತ್, ಪಂಜಾಬ್, ಕೇರಳ, ಪಶ್ಚಿಮ ಬಂಗಾಳದ 5 ಕ್ಷೇತ್ರಗಳಲ್ಲಿ ಉಪಚುನಾವಣೆ. ಆಪ್ಗೆ 2, ಬಿಜೆಪಿ, ಟಿಎಂಸಿ, ಯುಡಿಎಫ್ಗೆ ತಲಾ 1 ಕ್ಷೇತ್ರ. ಸದ್ಯಕ್ಕಿಲ್ಲ ತೈಲ ಬೆಲೆ ಏರಿಕೆ ಆತಂಕ, ಕೇಂದ್ರ ಪೆಟ್ರೋಲಿಯಂ ಸಚಿವ ಹರ್ದೀಪ್ ಸಿಂಗ್ ಪುರಿ ಭರವಸೆ. ತುರ್ತುಸ್ಥಿತಿ, ನಾಳೆ 50 ವರ್ಷ ಪೂರ್ಣ, ಸಂವಿಧಾನ ಹತ್ಯಾ ದಿವಸ ಆಚರಣೆಗೆ ಬಿಜೆಪಿ ಸಿದ್ಧತೆ, ಕರಾಳ ಅಧ್ಯಾಯ ಸ್ಮರಣೆ. ಕ್ರಿಕೆಟ್, ಲೀಡ್ಸ್ನಲ್ಲಿ ಕನ್ನಡಿಗ ಕ್ಲಾಸಿಕ್ ಸೆಂಚುರಿ, ರಾಹುಲ್ ಪಂತ್ ದಾಖಲೆ ಜಯದಾಸೆಗೆ ಬಲ, ಆಂಗ್ಲರಿಗೆ 371 ರನ್ ಗುರಿ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಅಬಕಾರಿ ಸನ್ನದು ಶುಲ್ಕ 50% ಹೆಚ್ಚಳ, ಪರಿಷ್ಕೃತ ದರ ಜುಲೈ 1ರಿಂದ ಅನ್ವಯ, 9 ವರ್ಷ ಬಳಿಕ ಎಲ್ಲಾ ಶುಲ್ಕಗಳು ಏರಿಕೆ. ಬೆಂಗಳೂರು ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳಿಗೆ ವಿಮೆ ಭಾಗ್ಯ, ವಿಶ್ವವಿದ್ಯಾಲಯದ 54 ವಿಭಾಗಗಳ 4000 ವಿದ್ಯಾರ್ಥಿಗಳಿಗೆ ಆರೋಗ್ಯ ವಿಮೆ ಸೌಲಭ್ಯ. 2026ಕ್ಕೆ ಪೂರ್ಣ ಕುಟುಂಬ ಆದಾಯ ಸಮೀಕ್ಷೆ ಆರಂಭ, ಕೇಂದ್ರ ಸಾಂಖ್ಯಿಕ ಇಲಾಖೆಯಿಂದ ಸಮೀಕ್ಷೆ. ಕೊಡಗಿನಾದ್ಯಂತ ಧಾರಾಕಾರ ಮಳೆ, ಹಾರಂಗಿಗೆ ಒಳಹರಿವು ಹೆಚ್ಚಳ, ಆರೆಂಜ್ ಅಲರ್ಟ್ ಘೋಷಣೆ. ರಾಜ್ಯ ಅಥ್ಲೆಟಿಕ್ಸ್ 200 ಮೀಟರ್ನಲ್ಲಿ ಅಭಿನ್ ಪ್ರಕೃತಿ ಚಾಂಪಿಯನ್, 10,000 ಮೀಟರ್ನಲ್ಲಿ ಶಿವಾಜಿ ತೇಜಸ್ವಿ, ಡಿಸ್ಕಸ್ ಥ್ರೋನಲ್ಲಿ ಸುಷ್ಮಾಗೆ ಚಿನ್ನ.